ಫ್ರೂಟಿ ರೆಡಿ ಜ್ಯೂಸ್ ಬರುತ್ತಲ್ಲ, ಆ ಟೇಸ್ಟ್ ಬರೋ ಅಂಥದ್ದು ಮಾವಿನ ಹಣ್ಣಿನ ಜ್ಯೂಸ್ ಮಾಡಿದ್ದೀನಿ ಇವತ್ತು. ಆದರೆ ಇದನ್ನು ಮಾಡಿದ್ದಿಂದಲೇ ಕುಡಿಬೇಕು, ಇಲ್ಲ 2-3 ದಿನ ಫ್ರಿಜ್ನಲ್ಲಿ ಇಟ್ಕೊಂಡು ಕುಡಿಬೋದು. ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್, ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಈ ಮಾವಿನಕಾಯಿ ಇನ್ನೂ ಪೂರ್ತಿ ಹಣ್ಣಾಗಿಲ್ಲ, ಆದರೆ ಕಾಯಿನೂ ಅಲ್ಲ, ಅರ್ಧ ಬರ್ಧ ಹಣ್ಣಾಗಿದೆ. ಇದನ್ನು ಕೆಲವು ಕಡೆ ದ್ವಾರ ಮಾವಿನಕಾಯಿ ಅಂತಾರೆ. ಈ ಹದದ ಹಣ್ಣಿನಲ್ಲಿ ಹುಳಿ ಮಿಶ್ರಿತ ಮಾವಿನ ಗಮಲಿರುತ್ತೆ. ಇದಿನ್ನು ಸುಮಾರು ಒಂದು 8 ದಿನ ಬಿಟ್ಟರೆ ಹಣ್ಣಾಗುತ್ತೆ. ಈ ಜ್ಯೂಸ್ ಮಾಡಲಿಕ್ಕೆ ಈ ಥರ ಮಾವಿನಕಾಯಿನ ಉಪಯೋಗಿಸ್ಬೇಕು. ಸಿಂಧೂರಿ ಅನ್ನೋ ಜಾತಿದು ಒಂದು ಮಾವಿನಕಾಯಿ ಬರುತ್ತೆ, ಅದನ್ನು ಉಪಯೋಗಿಸಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಆದರೆ ಇವತ್ತು ನಾನಿಲ್ಲಿ ಉಪಯೋಗಿಸಿರೋದು ಬಾದಾಮಿ ಮಾವಿನ ಹಣ್ಣು. ನಾನಿಲ್ಲಿ 3 ಮಾವಿನಕಾಯಿ ತೊಗೊಂಡಿದ್ದೀನಿ, ಅದ್ರದ್ದು ಅಷ್ಟನ್ನು ತಿರುಳು ತೆಗಿತಿದ್ದೀನಿ. ಇದರಿಂದ ಸುಮಾರು 9 ಲೋಟದಷ್ಟು ಜ್ಯೂಸ್ ಬಂದಿದೆ. ಈ ಇಷ್ಟು ತಿರುಳನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಅದಕ್ಕೆ ಬೇಕಾದಷ್ಟು ಸಕ್ಕರೆ ಹಾಕ್ತಿದ್ದೀನಿ. ನಾನಿಲ್ಲಿ ಒಂದು ಬೌಲ್ನಷ್ಟು ಸಕ್ಕರೆ ಹಾಕಿದ್ದೀನಿ. ಮಾವಿನ ಹಣ್ಣು ಸ್ವಲ್ಪ ಹುಳಿ ಇರೋದ್ರಿಂದ ಸಕ್ಕರೆ ಇನ್ನೂ ಬೇಕು ಅಂದರೆ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ತುಂಬ ಸಕ್ಕರೆ ತಿನ್ನಲ್ಲ, ಹಾಗಾಗಿ ಇಷ್ಟೇ ಸಕ್ಕರೆ ಸಾಕು ಅಂತ ಹಾಕಿದ್ದೀನಿ. ಇದನ್ನು ಸ್ವಲ್ಪ ರುಬ್ಬಿದ ಮೇಲೆ ಒಂದು ಲೋಟ ನೀರು ಹಾಕಿ ಮತ್ತೆ ಇದನ್ನೆಲ್ಲ ರುಬ್ಬಿ ಒಂದು ಪಾತ್ರೆಗೆ ಹಾಕ್ತಿದ್ದೀನಿ. ಹದ ನೋಡಿಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೋದು. ರೆಡಿ ಜ್ಯೂಸ್ಗಳಲ್ಲಿ ಸಿಹಿ ಸ್ವಲ್ಪ ಜಾಸ್ತಿ ಇರುತ್ತೆ. ನಾವು ಮನೆಯಲ್ಲೇ ಮಾಡ್ಕೊಂಡಾಗ ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಒಂದು ಬಟ್ಲಷ್ಟು ಐಸ್ ಕ್ಯೂಬ್ ಹಾಕ್ತಿದ್ದೀನಿ. ಈ ಜ್ಯೂಸನ್ನ ತಣ್ಣಗೆ ಕುಡಿದ್ರೆ ಚೆನ್ನಾಗಿರುತ್ತೆ. ಐಸ್ ಕ್ಯೂಬೆಲ್ಲ ಕರಗಿದ ಮೇಲೆ ಇದನ್ನು ಸರ್ವ್ ಮಾಡಬೇಕು. ಇದನ್ನು ನಾನು ತುಂಬ ನುಣ್ಣಕ್ಕೆ ರುಬ್ಬಿಲ್ಲ, ಸ್ವಲ್ಪ ಪಲ್ಪ್ ಇದೆ. ಈ ಥರ ಪಲ್ಪ್ ಇದ್ದಾಗ ಕುಡಿಬೇಕಾದ್ರೆ ಬಾಯಿಗೆ ಸಿಕ್ಕಿದರೆ ಚೆನ್ನಾಗಿರುತ್ತೆ. ಈ ಥರ ಅರ್ಧ ಹಣ್ಣಾಗಿರೋ ಮ್ಯಾಂಗೋನಲ್ಲಿ ಜ್ಯೂಸ್ ಮಾಡಿ ಕುಡಿದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.